ಮನೆ ಮುಂದೆ ನಿಂತ ತರಕಾರಿ ಗಾಡಿ ಹತ್ರ ಸಾವಿತ್ರಿ ತರಕಾರಿ ತಗೋತಾ ಇರ್ತಾಳೆ. ಸ್ವಲ್ಪ ದೂರದಲ್ಲಿ ಅಳು ಮುಖದಿಂದ ಒಂದು ಪೆಟ್ಟಿಗೆ ಹಿಡ್ಕೊಂಡು ಬರ್ತಾ ಇರುವ ತನ್ನ ಮಗಳು Anamika ಕಾಣಿಸುತ್ತಾಳೆ ಸಾವಿತ್ರಿಗೆ. ಅಣ್ಣ, ಅವರು ಮನೇಲಿಲ್ಲ, ದುಡ್ಡು ನಾಳೆ ತಗೋ ಎನ್ನುತ್ತಲೇ ತರಕಾರಿ ಗಾಡಿ ಆತನು ಅಲ್ಲಿಂದ ಹೊರಟು ಹೋಗುತ್ತಾನೆ. ಪೆಟ್ಟಿಗೆಯ ಜೊತೆ Anamika ಮನೆಗೆ ಬರುತ್ತಾಳೆ. ಸಾವಿತ್ರಿ ಅನಾಮಿಕಳನ್ನು ಬಾಗಿಲಲ್ಲೇ ನಿಲ್ಲಿಸ್ತಾಳೆ. ಏನೇ ಹೇಳ್ದೆ ಕೇಳ್ದೆ ಪೆಟ್ಟಿಗೆ ಹಿಡ್ಕೊಂಡು ಬಂದ್ಬಿಟ್ಟಿದ್ಯಾ? ನಿಮ್ಮ ಅತ್ತೆ ಮನೇಲಿ ಎಲ್ರೂ ಚೆನ್ನಾಗಿದ್ದಾರಾ ಎಂದು ಅನ್ನುತ್ತಲೇ Anamika ಅಳು ಮುಖದಿಂದ ಸ್ವಲ್ಪ ಕೋಪದಿಂದ, ಮನೆಗ್ ಬಂದ ಮಗಳನ್ನ ಹೇಗಿದ್ಯಾ ತಾಯಿ ಅಂತ ಕೇಳೋದು ಬಿಟ್ಟು ಅತ್ತೆ ಮನೆಯಲ್ಲಿ ಎಲ್ರೂ ಚೆನ್ನಾಗಿದ್ದಾರಾ ಅಂತ ಕೇಳ್ತಾ ಇದೀಯಾ? ನಿಜಕ್ಕೂ ನೀನು ಹೆತ್ತ ತಾಯಿನಾ, ಇಲ್ಲ ಅಂದ್ರೆ ಸವತಿ ತಾಯಿನಾ? ಏನೇ ಮಾತು, ಬಾಯಿಗ್ ಬಂದ ಹಾಗೆ ಮಾತಾಡ್ತೀಯಾ? ಆದ್ರೂ ನೀನು ವರ್ಷಕ್ಕೋ 6 ತಿಂಗಳಿಗೋ ಮನೆಗ್ ಬಂದ್ರೆ ನಾನೆಷ್ಟು ಸಂತೋಷ ಪಡ್ತೀನಿ. ಚೆನ್ನಾಗಿದ್ಯಾ ತಾಯಿ ಅಂತ ಮೊದಲು ನಿನ್ನನ್ನೇ ಕೇಳ್ತಾ ಇದ್ದೆ. ಅಂದ್ರೆ ಏನಮ್ಮ, ನಾನು ತಿಂಗಳಿಗೆ 2 ಸಲ ನಮ್ಮ ಅತ್ತೆ ಹತ್ರ ಜಗಳ ಮಾಡ್ಕೊಂಡು ನಿಮ್ ಮನೆಗ್ ಬರ್ತಾ ಇದ್ದೀನಿ ಅಂದ್ಕೋತಾ ಇದೀಯಾ? ಇನ್ನು ಅಂದ್ಕೊಳ್ಳೋದೇನೆ Anamika, ಅದು ನಿಜನೇ ಅಲ್ವಾ? ಅಬ್ಬಾ ಅಮ್ಮ, ನೀನು ನಮ್ಮ ಅತ್ತೆಗೆ ಸಪೋರ್ಟ್ ಮಾಡಿ ಮಾತಾಡ್ಬೇಡ, ಅದು ನನ್ಗೆ ಹಿಡ್ಸೋದಿಲ್ಲ. ನಮ್ಮ ಅತ್ತೆಯವರ ಮನೆಯಲ್ಲಿ ಏನ್ ನಡೀತಾ ಇದೆಯೋ ನಿಂಗ್ ಗೊತ್ತಾ? ಎಲ್ರ ಮನೆಯಲ್ಲಿ ನಡೆಯೋದು ನಿಮ್ಮ ಅತ್ತೆ ಮನೆಯಲ್ಲಿ ಕೂಡ ನಡೀತಾ ಇದೆ. ಅಷ್ಟಕ್ಕೂ ಹೆಚ್ಚು ನಡೀತಾ ಇದೆ ಅಮ್ಮ. ಅದಕ್ಕೂ ಹೆಚ್ಚ ಅಂದ್ರೆ ಮಾರಣ ಹೋಮ ಏನಾದ್ರೂ ನಡೀತಾ ಇದೆಯಾನೆ? ಕರ್ಮ ಕಾಂಡ ಏನಾದ್ರೂ ನಡೀತಾ ಇದೆಯಾ? ಇದೆರಡು ಇಲ್ಲ ಅಂದ್ರೆ ಬಾಂಬುಗಳೇನಾದ್ರೂ ತಯಾರಿ ಮಾಡ್ತಾ ಇದ್ದೀರಾ? ಏನ್ ನಡೀತಿದ್ಯೆ? ಪ್ರತಿ ಮನೆಯಲ್ಲೂ ಇದ್ದ ಹಾಗೆ ನಿಮ್ ಮನೇಲಿ ಕೂಡ ಮನುಷ್ಯರಿದ್ದಾರೆ. ಪ್ರತಿ ಮನೆಯಲ್ಲೂ ಇದ್ದ ಹಾಗೆ ನಿನ್ ಮನೇಲೂ ಕಿಚನ್ ಇದೆ, ಕೆಲ್ಸ ಇರುತ್ತೆ. ಆ ಕೆಲ್ಸ ಎಲ್ಲ ನಮ್ಮತ್ತೆ ನನ್ನ ಹತ್ರನೇ ಮಾಡಿಸ್ತಾಳಮ್ಮ. ಕೆಲ್ಸ ಎಲ್ಲ ಮಾಡಿ ಮಾಡಿ ನನ್ ಕೈ ನೋವಾಗ್ತಾ ಇದೆ. ಅಯ್ಯೋ ತಾಯಿ, ಕೈಗಳು ನೋವ್ತಾ ಇದೆ ಅಂತ ಫೋನ್ ಮಾಡಿ ಹೇಳಿದ್ರೆ ನನಗೆ ತಿಳಿದ ಮೆಡಿಕಲ್ ಶಾಪ್ ನಲ್ಲಿ ಮಾತ್ರೆ ತರಿಸಿ ನಿಮ್ ತಂದೆ ಹತ್ರ ಕಳಿಸ್ತಾ ಇದ್ದೆ ಅಲ್ಲ. ಇಷ್ಟು ಮಾತ್ರಕ್ಕೆ ಪೆಟ್ಟಿಗೆ ಹಿಡ್ಕೊಂಡು ತವ್ರ ಮನೆಗೆ ಯಾರಾದ್ರೂ ಬರ್ತಾರಾ? ನನ್ ನೋವು ನಿನಗ ಅರ್ಥವಾಗೋದಿಲ್ಲ ಅಮ್ಮ. ಹೋಗ್ಲಿ, ಅಪ್ಪ ಎಲ್ಲಿದ್ದಾರೆ? ನಿಮ್ಮಪ್ಪ ಮಾರ್ಕೆಟ್ ಕೆಲ್ಸಕ್ಕೆ ಸಿಟಿಗೆ ಹೋಗಿದ್ದಾರೆ ತಾಯಿ, ಈ ರಾತ್ರಿಗೆ ಬರ್ತಾರೆ. ಸರಿ, ಚಿಕನ್ ಶಾಪ್ಗೆ ಹೋಗಿ 1 ಕಿಲೋ ಚಿಕನ್ ತಗೊಂಬಂದು ಚಿಕನ್ ಬಿರಿಯಾನಿ ಮಾಡು, ನನಗ್ ತುಂಬಾ ಹಸಿವೆ ಆಗ್ತಾ ಇದೆ. ಮಾಡ್ತೀನಿ ಹೊರತು ಅಳಿಯಂದ್ರನು ಕೂಡ ಬಾ ಅಂತ ಕರಿ, ಇಬ್ರು ತಿನ್ಬಿಟ್ಟು ಗಾಡಿಯಲ್ಲಿ ಹೊರಟೋಗಿ ಎಂದು ತಾಯಿ ಸಾವಿತ್ರಿ ಅನ್ನುತ್ತಲೇ ಮಗಳು ಅನಾಮಿಕಳಿಗೆ ಅಳಬೇಕೋ ನಗಬೇಕೋ ಅರ್ಥವಾಗೋದಿಲ್ಲ. ಅಯೋಮಯದಿಂದ ತಾಯಿಯನ್ನ ನೋಡ್ತಾ, ಕನಿಷ್ಠ ಮನೆಯೊಳಗ್ ಕೂಡ ಬರೋಕ್ ಬಿಡಲ್ವಾ ಅಮ್ಮ? ಅಳಿಯನ್ ಜೊತೆಗೆ ಬಂದ್ರೆ ಆರತಿ ಮಾಡಿ ಮನೆಯೊಳಗೆ ಕರ್ಕೊಂಡು ಹೋಗಿ ಎಲ್ಲ ರೀತಿಯ ಮರ್ಯಾದೆ ಮಾಡ್ತಾ ಇದ್ದೆ. ಆದ್ರೆ ನೀನೀಗ ಪೆಟ್ಟಿಗೆ ಹಿಡ್ಕೊಂಡ್ ಬಂದಿದ್ಯಾ ಅಂದ್ರೆ ಈಗ ನಾನೇನ್ ಮಾಡ್ಬೇಕು? ಮನೆಯೊಳಗ್ ಹೋಗ್ಬೋದಾ? ಅಪ್ಪಂಗ್ ಫೋನ್ ಮಾಡಿ ಹೇಳ. ಈಗ ಮನೆಯೊಳಗ್ ಹೋಗು, ಹೋಗಿ ಅಳಿಯನ್ಗೆ ಫೋನ್ ಮಾಡಿ ಬಾ ಅಂತ ಹೇಳು, ನಾನ್ ಹೋಗಿ ಚಿಕನ್ ತರ್ತೀನಿ ಎಂದು ಹೇಳುತ್ತಲೇ Anamika ಒಳಗಡೆಗೆ ಹೋಗುತ್ತಾಳೆ. ಇನ್ನು ಸಾವಿತ್ರಿ ಚಿಕನ್ಗಾಗಿ ಮಾರ್ಕೆಟ್ಗೆ ಹೋಗುತ್ತಾಳೆ. ಇನ್ನು ಆ ದಿನ ರಾತ್ರಿ ಡೈನಿಂಗ್ ಟೇಬಲ್ ಹತ್ರ ರಮೇಶ್ ಪ್ರಸಾದ್ ಕೂತ್ಕೊಂಡಿರ್ತಾರೆ.
ಅವರಿಗೆ ಶಾರದಾ ಬಡಿಸ್ತಾ ಇರ್ತಾಳೆ. ಶಾರದಾ, ನೀನು ಕೂಡ ಕೂತ್ಕೋ, ಸೊಸೆ ಬಡಿಸ್ತಾಳಲ್ಲ. ಇನ್ನೆಲ್ಲಿದ್ದಾಳೆ ಸೊಸೆ, ಗಂಟು ಮೂಟೆ ಕಟ್ಕೊಂಡು ತಾಯಿ ಮನೆಗೆ ಹೊರಟೋದ್ಲಲ್ಲ ಎಂದು ಹೇಳುತ್ತಲೇ ಸ್ವಲ್ಪ ಆಶ್ಚರ್ಯದಿಂದ ಪ್ರಸಾದ್, ಏನು ಮೂಟೆ ಕಟ್ಕೊಂಡು ಸೊಸೆ ತವರು ಮನೆಗೆ ಹೋದ್ಲಾ? ಯಾಕೆ ಹೋದ್ಲು? ಸೊಸೆಗೇನಂದೆ ಶಾರದಾ? ಇದು ತುಂಬಾ ಚೆನ್ನಾಗಿದೆಯೇ, ಸೊಸೆ ಪೆಟ್ಟಿಗೆ ಜೊತೆಗೆ ತವ್ರ ಮನೆಗೆ ಹೋದ ಮಾತ್ರಕ್ಕೆ ತಪ್ಪೆಲ್ಲ ಅತ್ತಿದ್ದೇನಾ? ಹೌದು ಶಾರದಾ, Anamika ನಮ್ಮ ಮನೆಗೆ ಬಂದ ಸೊಸೆ. ಕೆಲವು ಪದ್ಧತಿಗಳು ತಿಳಿಯುತ್ತೆ, ಕೆಲವು ತಿಳಿಯಲ್ಲ. ಆಗ ಸೊಸೆಗೆ ಅರ್ಥವಾಗುವ ಹಾಗೆ ಹೇಳ್ಬೇಕ ಹೊರತು ಬೈದು ತವ್ರ ಮನೆಗೆ ಕಳಿಸ್ಬಾರ್ದು. ಅಪ್ಪ, ನನಗೆ ತಿಳಿದ ಹಾಗೆ ಇದ್ರಲ್ಲಿ ಅಮ್ಮನ್ ತಪ್ಪೇನೂ ಇಲ್ಲಪ್ಪ. ಸೊಸೆಯಾಗಿ ಅನಾಮಿಕಳೆ ಎಲ್ಲ ಕೆಲ್ಸನೂ ಕಲ್ತ್ಕೋಬೇಕು, ಮಾಡ್ಬೇಕು. ಇದು ಬರಲ್ಲ ಅದ್ ಬರಲ್ಲ ಅಂತ ಮಹಾರಾಣಿ ಹಾಗೆ ಕೂತ್ಕೋತೀನಿ ಅಂದ್ರೆ ಹೇಗೆ ಹೇಳಿ? ಸರಿ ಹೋಯ್ತು, ತಾಯಿ ಒಂದು ದಿಕ್ಕು, ಮಗ ಒಂದು ದಿಕ್ಕು, ಇಬ್ರು ಸೇರಿ ಸೊಸೆನ ಗಂಟು ಮೂಟೆ ಕಟ್ಟಿ ಸವರಿಗೆ ಕಳಿಸ್ಬಿಟ್ರಲ್ಲ. ನನಗೆ ಚಪಾತಿ ಬೇಡ, ಏನು ಬೇಡ, ಇದು ತುಂಬಾ ಚೆನ್ನಾಗಿದೆ. ಕೋಪ ಬಂದ್ರೆ ಬೈಬೇಕು ಹೊರತು ಹೀಗೆ ಚಪಾತಿ ಬೇಡ ಅಂತ ಹೇಳೋದೇನೋ? ಹೌದಪ್ಪ, Anamika ಹೋದ್ರೆ ಹೋಗ್ಲಿ ಬಿಡಿ, ಈಗ ನೀನು ಚಪಾತಿ ತಿಂದೇ ಇದ್ರೆ ಮಾತ್ರ ಹೋದ Anamika ತಿರುಗಿ ಬರ್ತಾಳೆ ಏನೋ? ಮಗು ರಮೇಶು, ಮೊದಲು ಈ ಅತ್ತೆ ಸೊಸೆರು ಯಾಕೆ ಹೀಗೆ ಚಿಕ್ಕ ಚಿಕ್ಕ ಮಾತಿಗೂ ಜಗಳವಾಡ್ತಾ ಇದ್ದಾರೆ? ಯಾಕೆ ಸೊಸೆ ಪೆಟ್ಟಿಗೆ ಇಟ್ಕೊಂಡು ತವ್ರ ಮನೆಗೆ ಹೋಗ್ತಾಳೆ ಅಂತ ನಿಂಗೆ ಅರ್ಥವಾಗುತ್ತಾ? ಏನಿದೆ ಅಪ್ಪ, ನಿನ್ ಸೊಸೆಗೇನೋ ಸೀರಿಯಲ್ಸ್ ಹುಚ್ಚು, ಹಾ ನಿಮ್ಮ ಅಮ್ಮಂಗೇನೋ ತಿಂಡಿ ಹುಚ್ಚು. ನಿಮ್ಮ ಸೊಸೆಗೆ ಯಾವಾಗ ನೋಡಿದ್ರು ಟಿವಿ ನೋಡ್ತಾ ಇರೋದೇ ಬೇಕು. ನಿಮ್ಮಮ್ಮಂಗೆ ಯಾವಾಗ ನೋಡಿದ್ರು ಏನೋ ಒಂದು ತಿನ್ನೋದಕ್ಕೆ ರೆಡಿಯಾಗಿರ್ಬೇಕು. ಹೇಗೂ ಔಟ್ ಗೋಯಿಂಗು ಇನ್ಕಮಿಂಗ್ ಫ್ರೀ ಆದ್ದರಿಂದ ನಿನ್ನ ಸೊಸೆ ತನ್ನ ಫ್ರೆಂಡ್ ಅಂಜಲಿಗೆ ಫೋನ್ ಮಾಡಿ ಪ್ರತಿ ಸೀರಿಯಲ್ ನಡೆಯುವ ಸಸ್ಪೆನ್ಸ್ ಬಗ್ಗೆ ಮಾತಾಡ್ಬೇಕು. ನಿಮ್ಮ ಅಮ್ಮಂಗೇನೋ ಎಲ್ಲೆಲ್ಲಿ ಯಾರ್ಯಾರ ಮನೇಲಿ ಯಾವ್ಯಾವ ರೀತಿ ಅಡಿಗೆ ಮಾಡಿದಾರೋ ಬೇಕು. ಈ ಕಡೆ ಟಿವಿ ಆಫ್ ಮಾಡಲ್ಲ ಅಂತ ಸೊಸೆಯ ವಾದ, ಈ ಕಡೆ ತಿನ್ನೋದೇ ನಿಲ್ಸೋದಿಲ್ಲ ಅಂತ ನಿಮ್ಮ ಅಮ್ಮನ ವಾದ. ಸೊಸೆ ನನಗೆ ತಿನ್ಬೇಕು ಅಂತ ಅನಿಸ್ತಾ ಇದೆ, ಮಾಡು ಅಂತ ಹೇಳ್ದೆ, ಮಾಡ್ತೀನಿ ಬಿಡಿ ಅಂತ ಹೇಳಿದ್ಲು. ಆದ್ರೆ ಟಿವಿ ಮುಂದಿಂದ ಹೇಳೋದಿಲ್ಲ. ಮತ್ತೆ ಗುರ್ತು ಮಾಡ್ತೀನಿ, ಈ ಸೀರಿಯಲ್ ಆದ್ಮೇಲೆ ಮಾಡ್ತೀನಿ ಅಂತಾಳೆ. ಮತ್ತೆ ನಾನು ಕೇಳ್ತೀನಿ, ಕೋಪ ಬಂದು ಫೈನಲ್ ಆಗಿ ನಾನು ಅಡ್ಗೆ ಮಾಡಲ್ಲ ಅಂತ ಹೇಳ್ತಾಳೆ. ನನಗ್ ಕೋಪ ಬರುತ್ತೆ, ಟಿವಿ ಸ್ವಿಚ್ ಆಫ್ ಮಾಡಿ ರಿಮೋಟ್ ತಗೋತೀನಿ. ಅನಾಮಿಕೆಗೆ ಕೋಪ ಬಂದು ಪೆಟ್ಟಿಗೆ ತಗೊಂಡು ಹೊರಟೋಗ್ತಾಳೆ. ಫೈನಲ್ ಆಗಿ ನಿಮಗೆ ಏನ್ ಅರ್ಥವಾಯ್ತು ಅಪ್ಪ? ಈ ಅತ್ತೆ ಸೊಸೆಯರಲ್ಲಿ ಯಾರದ್ದೂ ತಪ್ಪು ಅಲ್ಲ, ಯಾರದ್ದೂ ಒಪ್ಪು ಅಲ್ಲ. ಹಾಗಂತ ಈ ಸಮಸ್ಯೆನ ಹೀಗೆ ಬಿಡಬಾರ್ದಲ್ಲ ಮಗನೇ, ನಾವು ಏನೋ ಒಂದು ಸೊಲ್ಯೂಷನ್ ನೋಡ್ಬೇಕು. ಸೊಲ್ಯೂಷನ್ ಅಂತ ಏನೂ ಇಲ್ಲಪ್ಪ, Anamika ಟಿವಿ ನೋಡೋದನ್ನ ನಿಲ್ಲಿಸ್ಬೇಕು. ಇಲ್ಲ ಕಣೋ, ನಿಮ್ಮಮ್ಮನೆ ತಿನ್ನೋದನ್ನ ತಗ್ಗಿಸ್ಬೇಕು. ಅದು ನನ್ನಿಂದಾಗಲ್ಲ, ನಾನು ಯಾವತ್ತಿಂದನೋ ತಿಂತಾ ಇದ್ದೀನಿ, ಈಗ ತಿನ್ನೋದು ನಿಲ್ಸು ಅಂತ ಹೇಳೋದು ಅಷ್ಟು ಒಳ್ಳೇದಲ್ಲ. ನೀವೇನಾದ್ರೂ ಹೇಳ್ಬೇಕು ಅಂದ್ರೆ ನಿಮ್ ಸೊಸೆಗೆ ಹೇಳ್ಕೊಳ್ಳಿ, ನನಗಲ್ಲ ಎಂದು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ತಿಂತಾ ಇರ್ತಾಳೆ.
ಮಾರನೇ ದಿನ ಮನೆಯ ಆವರಣದಲ್ಲಿ ಅತ್ತೆ ಸೊಸೆಯರು ಎದುರೆದುರಿಗೆ ಕೂತ್ಕೊಂಡಿರ್ತಾರೆ. ಅವರ ಮುಂದೆ ಪ್ಲೇಟ್ನಲ್ಲಿ ಬೇಯಿಸಿದ 100 ಮೊಟ್ಟೆಗಳಿರುತ್ತೆ. ಅದನ್ನು ನೋಡಿ ಶಾರದಾ ಸಂತೋಷ ಪಡ್ತಾ ಇರ್ತಾಳೆ. ಒಳಗೊಳಗೆ, ವಾರೆ ವಾ, ಈ ದಿನ ನಮ್ಮ ತಿಂಡಿ ಹುಚ್ಚನ್ನ ತೋರಿಸ್ಬೇಕು, ನಾವು ಗೆಲ್ಬೇಕು, ನನ್ನ ಸೊಸೆನ ನನ್ನ ಅಂಗೈ ಹಿಡಿತದಲ್ಲಿ ಇಟ್ಕೋಬೇಕು ಅಂತ ಸಂತೋಷ ಪಡ್ತಾ ಇರ್ತಾಳೆ. Anamika ಮಾತ್ರ ಭಯ ಪಡ್ತಾ ಇರ್ತಾಳೆ. ಓ ಅಪ್ಪೋ, ಈ ಬೇಯಿಸಿದ 100 ಮೊಟ್ಟೆನ ಹೇಗ್ ತಿನ್ಬೇಕು ದೇವ್ರೇ? ತಿಂದೇ ಇದ್ರೆ ಅತ್ತೆಗೆ ಅನುಕೂಲವಾಗಿ ಬದಲಾಗಿ ಟಿವಿ ನೋಡದೆ ಬದುಕ್ಬೇಕು, ಅದು ನನ್ನಿಂದಾಗಲ್ಲ. ಏನಾದ್ರೂ ಸರಿ ಈ 100 ಮೊಟ್ಟೆನ ತಿಂತೀನಿ, ಈ ಚಾಲೆಂಜ್ನ ತಪ್ಪದೆ ನಾನೇ ಗೆಲ್ತೀನಿ, ಆಗ ಅತ್ತೆ ಜೊತೆ ಆಡ್ಕೋತೀನಿ ಎಂದು Anamika ಅಂದುಕೊಳ್ಳುತ್ತಾಳೆ. ಇನ್ನು ಅತ್ತೆ ಸೊಸೆಯರನ್ನು ನೋಡಿ ಪ್ರಸಾದ್ ಹೀಗಂತಾನೆ, ಇಲ್ ನೋಡಿ ಶಾರದಾ, Anamika ಇಬ್ಬರು ನಾನು ಹೇಳೋದನ್ನ ಜಾಗೃತಿಯಾಗಿ ಕೇಳಿ. ಈ 100 ಬೇಯಿಸಿದ ಮೊಟ್ಟೆ ತಿನ್ನುವ ಚಾಲೆಂಜ್ ನಿಮಗಾಗಿಯೇ ಇಟ್ಟಿರೋದು. ಇದಕ್ಕೆ ನೀವು ಕೂಡ ಒಪ್ಕೊಂಡಿದ್ದೀರಾ, ಬಹಳ ಸಂತೋಷ. ಅದಕ್ಕೆ ಇಬ್ಬರಿಗೂ ಅಭಿನಂದಿಸ್ತಾ ಇದ್ದೀನಿ. ಯಾರು ಈ ಚಾಲೆಂಜ್ ಅಲ್ಲಿ ಗೆಲ್ತಾರೋ ಅವರು ಹೇಳಿದ್ದ ಮಾತು ಮಾಡಿದ್ದೇ ಅಡಿಗೆ. ಅಷ್ಟೇ ಅಲ್ಲದೆ ನಿತ್ಯವೂ ಅವರಿಗೆ ಅನುಕೂಲವಾಗಿ ಕೂಡ ಇರ್ಬೇಕು. ಮಗು ರಮೇಶ್, ನಾನ್ ರೆಡಿ ಕಣೋ. ಮಾವಯ್ಯ, ನಾನು ಕೂಡ ರೆಡಿ ಮಾವಯ್ಯ. ಇನ್ನು ಪ್ರಸಾದ್ ಪಂದ್ಯ ಪ್ರಾರಂಭಿಸುವ ಹಾಗೆ ವಿಸಿಲೂದುತ್ತಾನೆ. ಅತ್ತೆ ಸೊಸೆಯರು ಕೋಳಿ ಮೊಟ್ಟೆ ತಿನ್ನೋದಕ್ಕೆ ಶುರು ಮಾಡ್ತಾರೆ. ಮಾವ ಪ್ರಸಾದ್ ಸೊಸೆ ಅನಾಮಿಕಳಿಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ. ಮಗ ರಮೇಶ್ ತಾಯಿ ಶಾರದಳಿಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ. ತಿನ್ನಮ್ಮ ತಿನ್ನು, ಚಕ ಚಕ ಗಬ ಗಬ 100 ಮೊಟ್ಟೆ ನೀನೇ ತಿನ್ಬೇಕು, ಹೇಗೂ ನಿನ್ಗೆ ತಿನ್ನೋದ್ ಅಭ್ಯಾಸವೇ ಅಲ್ವಾ. ಚಕ ಚಕ ಅಂತ 100 ಮೊಟ್ಟೆ ತಿಂದು ಅನಾಮಿಕಳ ಮೇಲೆ ಅಧಿಕಾರ ಸಂಪಾದಿಸ್ಕೋ. ಆಗ Anamika ನಿನ್ ಮಾತನ್ನ ಯಾಕೆ ಇಲ್ಲ ಅಂತಾಳೋ ನಾವು ನೋಡ್ಬಹುದು ಎಂದು ರಮೇಶ್ ಅನ್ನುತ್ತಾ ಇದ್ದರೆ ಶಾರದಾ ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಎಗ್ ಮೇಲೆ ಎಗ್ ಹಿಡ್ಕೊಂಡು ತಿಂತಾ ಇರ್ತಾಳೆ. ಹಾಗೆ ತಿಂತಾ ಇರೋದ್ರಿಂದ ಶಾರದಳ ಕೆನ್ನೆ ತುಂಬಿಕೊಂಡು ಹೋಗುತ್ತೆ. ಇಷ್ಟವಿಲ್ಲದ Anamika ಕೂಡ ಚಕಚಕ ಮೊಟ್ಟೆ ತಿಂತಾನೆ ಇರ್ತಾಳೆ. ಅನಾಮಿಕಳಿಗೆ ಮಾವ ಪ್ರಸಾದ್ ಸಪೋರ್ಟ್ ಮಾಡ್ತಾ ಇರ್ತಾನೆ. ಅಮ್ಮ ಸೊಸೆ, ನೀನೇ ಗೆಲ್ಬೇಕು, ನೀನೇ ಗೆಲ್ತೀಯ, ನಿನ್ ಮೇಲೆ ನನಗೆ ನಂಬಿಕೆ ಇದೆ ತಾಯಿ. ಈ ಮನೆಯಲ್ಲಿ ನಿನ್ನ ಹಕ್ಕನ್ನ ನೀನು ಸಾಧಿಸ್ಕೋಬೇಕು ಅಂದ್ರೆ ನೀನು ಖಚಿತವಾಗಿ ಗೆದ್ದು ತೀರ್ಲೇಬೇಕು. ನಾನು ಹೇಳಿದ ಸಲಹೆ ಸೂಚನೆಗಳು ಉಪಯೋಗಿಸು, ನೀನೇ ಗೆಲ್ತೀಯ ಎಂದು ಗಟ್ಟಿಯಾಗಿ ಅನಾಮಿಕಳಿಗೆ ಹೇಳ್ತಾ ಇರ್ತಾನೆ ಪ್ರಸಾದ್. ಆಗ ಸೊಸೆ ಅನಾಮಿಕಳಿಗೆ ಮಾವ ಪ್ರಸಾದ್ ಹೇಳಿದ ಮಾತುಗಳು ನೆನಪಿಗೆ ಬರುತ್ತೆ. ತನ್ನಲ್ಲಿ ತಾನು, ನನಗೆ ಹಿಂದೆ ಸ್ವಲ್ಪ ದೂರದಲ್ಲಿ ಒಂದು ಗುಂಡಿ ತೋಡಿ ಇಟ್ಟಿದ್ದೀನಿ ಅಂತ ಅತ್ತೆಯ ನೋಡದ ಹಾಗೆ ಎಗ್ಸ್ ಎಲ್ಲ ಬಿಸಾಕು ಅಂತ ಮಾವಯ್ಯ ಹೇಳಿದ್ರಲ್ಲ, ಈಗ ನಾನು ಹಾಗೆ ಮಾಡ್ತೀನಿ ಎಂದು ಅಂದು ಕೋಳಿ ಮೊಟ್ಟೆ ತಿಂತಿರುವ ಹಾಗೆ ಬಿಲ್ಡಪ್ ಕೊಡುತ್ತಾ ಹಿಂದಕ್ಕೆ ಎಸಿತಾ ಇರ್ತಾಳೆ. ಶಾರದಾ ರಮೇಶ್ ನೋಡದಿದ್ದಾಗ Anamika ಹೀಗೆ ಮೊಟ್ಟೆಗಳು ಹಿಂದಾಗ್ತಾ ಇರ್ತಾಳೆ. ಆ ಮೊಟ್ಟೆಗಳು ಹಾಗೆ ಉರುಳುತ್ತಾ ಹೋಗಿ ಗುಂಡಿಯೊಳಗೆ ಬೀಳ್ತಾ ಇರುತ್ತೆ. Anamika ಒಂದು ತಿನ್ನುತ್ತಾ 2-3 ಮೊಟ್ಟೆಗಳನ್ನ ಎಸಿತಾ ಇರ್ತಾಳೆ ಗುಂಡಿಯೊಳಗೆ. ಬೇಗನೆ ಅನಾಮಿಕಳ ಮೊಟ್ಟೆಗಳೆಲ್ಲ ಆಗಿ ಹೋಗುವ ಹಾಗೆ ಕಾಣಿಸುತ್ತೆ. ಶಾರದಾ ಮಾತ್ರ ನಿಜವಾಗಿ ಮೊಟ್ಟೆ ಮೇಲೆ ಮೊಟ್ಟೆ ತಿಂತಾ ಇರ್ತಾಳೆ. ರಮೇಶ್ ಕೂಡ ಅವಾಗ ಅವಾಗ ಕೆಲವು ಮೊಟ್ಟೆಗಳನ್ನ ಕಳತನ ಮಾಡ್ತಾ ಇರ್ತಾನೆ. ಆದ್ರೂ ಸರಿ, ಹೀಗೆ ತಮಾಷೆಯಾಗಿ ನಡೆದ ಈ ಪಂದ್ಯದಲ್ಲಿ ಅನಾಮಿಕಳೇ ಗೆಲ್ಲುತ್ತಾಳೆ.
ಅಷ್ಟೇ ಅಲ್ಲ, ಈ ಕೋಳಿ ಮೊಟ್ಟೆ ಪಂದ್ಯದಲ್ಲಿ ಗೆದ್ದಿದ್ದಕ್ಕೆ ಮನೆಯಲ್ಲಿ ತನ್ನ ಹಕ್ಕನ್ನು ಸಾಧಿಸಿಕೊಳ್ಳುತ್ತಾಳೆ. ಸಂತೋಷದಿಂದ ಟಿವಿ ನೋಡ್ತಾ ಇರ್ತಾಳೆ. ಅಲ್ಲಿಯವರೆಗೂ ಟಿವಿ ನೋಡಬೇಕೆಂದರೂ ಅತ್ತೆಯ ಪರ್ಮಿಷನ್ ಇರಬೇಕು, ಅತ್ತೆ ಹೇಳಿದ ಕೆಲಸಗಳೆಲ್ಲ ಮಾಡಿದ ಮೇಲೆ ಟಿವಿ ನೋಡ್ಬೇಕು ಅನ್ನುವ ಹಾಗಿತ್ತು ಆ ಮನೆಯಲ್ಲಿ ಪದ್ಧತಿ. ಆದರೆ 100 ಕೋಳಿ ಮೊಟ್ಟೆ ಚಾಲೆಂಜ್ ಗೆದ್ದಿದ್ದಕ್ಕೆ Anamika ಆ ಪಂದ್ಯದಲ್ಲಿ ಗೆದ್ದು ಅಧಿಕಾರ ಸಂಪಾದಿಸುತ್ತಾಳೆ. ಬೆಡ್ರೂಮ್ ಒಳಗಿಂದ ಶಾರದಳ ಕೈಯನ್ನು ಹಿಡಿದುಕೊಂಡು ಹಾಲ್ಗೆ ಕರ್ಕೊಂಡು ಬರ್ತಾನೆ ಗಂಡ ಪ್ರಸಾದ್. ಏನು ಅಂದ್ರೆ ಇದು, ಈ ಮಧ್ಯೆ ಯಾವತ್ತೂ ಇಲ್ದಿದ್ದು ಈ ದಿನ ನನ್ ಕೈಯನ್ನು ಹಿಡ್ಕೊಂಡು ಬೆಡ್ರೂಮ್ ಒಳಗಿಂದ ಹಾಲ್ಗೆ ಕರ್ಕೊಂಡ್ ಬಂದ್ರಿ? ನನಗಾಗಿ ಏನಾದ್ರೂ ತಗೊಂಡ್ಬಂದಿದ್ರಾ ಏನೋ? ಟೊಮಾಟೊ ಬೆಳೆ ಹಾಕಿ ಒಳ್ಳೆ ಲಾಭನ ತಗೊಂಡ್ ಬಂದಿದ್ಯಲ್ಲ ಶಾರದಾ, ಅದಕ್ಕೆ ನಿನಗೆ ನನ್ನ ಕಡೆಯಿಂದ ಚಿಕ್ಕ ಗಿಫ್ಟ್ ಒಂದನ್ನ ಕೊಡ್ತಾ ಇದ್ದೀನಿ. ಮಾಡಿದ ಕೋಲಾಹಲ ಸಾಕು ಬಿಡಿ. ಅಯ್ಯೋ ಶಾರದಾ, ಕೋಲಾಹಲ ಅಲ್ಲ, ವ್ಯಂಗ್ಯ ಅಂತೂ ಅದಕ್ಕೂ ಅಲ್ಲ. ಯಾವ್ದು ಹೌದು ಯಾವ್ದು ಅಲ್ಲ ಅಂತ ತಿಳಿಯಲಾರದಷ್ಟು ಅಮಾಯಕಳಲ್ಲ ರೀ ನಾನು. ಅಲ್ಪ ಸ್ವಲ್ಪ ಲೋಕಜ್ಞಾನ ಇದೆ, ಒಳ್ಳೇದು ಕೆಟ್ಟದು ನಂಗೂ ಗೊತ್ತು. ಲೋಕಜ್ಞಾನ ಇದ್ರೆ ಸಾಕಾಗಲ್ಲ ಶಾರದಾ, ಆ ಜ್ಞಾನನ ಸರಿಯಾಗಿ ಉಪಯೋಗಿಸ್ಬೇಕು, ಆಗ್ಲೇ ಎಲ್ಲವೂ ಸತ್ಫಲ ಬರುತ್ತೆ. ನೀವು ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ ನನ್ಗೆ ಗೊತ್ತು ಬಿಡಿ. ನೀವು ಬೇಡ ಅಂದ್ರು ನಾನು ರೈತನ ಮಗಳು, ಯಾವಾಗ ಯಾವ ಬೆಳೆ ಹಾಕ್ಬೇಕು ಅಂತ ನನ್ಗೆ ಗೊತ್ತು ಅಂತ ಟೊಮೊಟೊ ಬೆಳೆ ಹಾಕೊಂಡೆ. ಟೊಮೊಟೊ ಬೆಳೆ ಧಾರಾಳವಾಗಿ ಕೆಳಗ್ ಬಿದ್ದು ಟೊಮೊಟೊ ಎಲ್ಲ ಬಾವಿ ಹತ್ರ ಇರುವ ಗುಡಿಸಲಿನಲ್ಲಿ ಭದ್ರವಾಗಿದೆ. ಅದಕ್ಕೆ ಅಲ್ವಾ ತಾವು ನನ್ ಬಗ್ಗೆ ಹೀಗೆ ಮಾತಾಡ್ತಾ ಇದ್ದೀರಾ? ಶಾರದಾ, ನೀನೇನು ಮಾತನಾಡದೆ ಸೋಫಾದಲ್ಲಿ ಕೂತ್ಕೋ ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ಹೋಗಿ ಸೋಫಾದಲ್ಲಿ ಕೂತ್ಕೋತಾಳೆ. ನಾನು ಈಗ್ಲೇ ಬರ್ತೀನಿ, ಎಲ್ಲೂ ಕದಲ್ಬೇಡ, ಹಾಗೆ ಕೂತ್ಕೊಂಡಿರು. ಸರಿ ಕಣ್ರಿ, ಇಲ್ಲೇ ಕೂತ್ಕೋತೀನಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಹೊರಗೆ ಹೋಗುತ್ತಾನೆ. ಸೊಸೆ Anamika ಕಿಚನ್ ಬಾಗಿಲ ಹತ್ರ ನಿಂತ್ಕೊಂಡು ಹಾಲ್ನಲ್ಲಿ ಸೋಫಾದಲ್ಲಿ ಕೂತ್ಕೊಂಡ ಅತ್ತೆ ಕಡೆ ನೋಡ್ತಾ ಇರ್ತಾಳೆ. ಮಾವಯ್ಯ ಅತ್ತೆಗಾಗಿ ಏನ್ ತಗೊಂಡ್ಬಂದಿರ್ಬೋದು? ಈ ದಿನ ಸ್ವಯಂ ಮಾವಯ್ಯನೇ ಅತ್ತೆ ಕೈನ ಹಿಡ್ಕೊಂಡು ಹಾಲ್ಗೆ ಕರ್ಕೊಂಡ್ಬಂದು ಸೋಫಾದಲ್ಲಿ ಕೂರ್ಸಿದ್ದಾರೆ ಅಂದ್ರೆ ಈ ದಿನ ಮಾವಯ್ಯ ಅತ್ತೆಗೆ ಯಾವ್ದೋ ಗಿಫ್ಟ್ ಕೊಡ್ತಾ ಇದ್ದಾರೆ. ಅವ್ರ ಲೈಫಲ್ಲಿ ಈ ದಿನ ಯಾವ್ದೋ ಮುಖ್ಯವಾದ ದಿನ ಆಗಿರುತ್ತೆ. ನೋಡೋಣ, ಹೊರಗೋದ ಮಾವಯ್ಯ ಅತ್ತೆಗಾಗಿ ಏನ್ ತಂದಿದಾರೋ ನೋಡೋಣ ಅಲ್ವಾ ಎಂದು ಅಂದುಕೊಂಡು ಶಾರದಳನ್ನು ಹಾಗೆ ನೋಡುತ್ತಾ ಇರುತ್ತಾಳೆ. ಇಷ್ಟರಲ್ಲಿ ಹೊರಗೆ ಹೋದ ಪ್ರಸಾದ್ ಒಂದು ಬಟ್ಟೆ ಮುಚ್ಚಿದ ಬುಟ್ಟಿಯನ್ನು ತೆಗೆದುಕೊಂಡು ಬಂದು ಶಾರದಳ ಮಡಿಲಲ್ಲಿ ಇಡುತ್ತಾನೆ. ಕಿಚನ್ ಬಾಗಿಲ ಹತ್ತಿರವಿರುವ Anamika ಅಯೋಮಯದಿಂದ ಬಟ್ಟೆ ಮುಚ್ಚಿದ ಬುಟ್ಟಿಯನ್ನು ನೋಡ್ತಾ ಇರ್ತಾಳೆ. ತನ್ನಲ್ಲಿ ತಾನು ಶಾರದಾ ಹೀಗಂದ್ಕೋತಾಳೆ, ಇದೇನಿದು, ಬಟ್ಟೆ ಮುಚ್ಚಿದ ಬುಟ್ಟಿನ ತಂದು ನನ್ನ ಮಡಿಲಲ್ಲಿಟ್ಟಿದ್ದಾನೆ. ಇದನ್ನ ನೋಡ್ತಾ ಇದ್ರೆ ಟೊಮೊಟೊ ಆಗಿದೆಯೇ ಏನೋ, ಈ ದಿನ ನಮ್ಮವರು ವಿಚಿತ್ರವಾಗಿ ನಡ್ಕೋತಾ ಇದ್ದಾರೆ ಎಂದು ಹೇಳುತ್ತಾ ತನ್ನ ಹತ್ತಿರ ನಿಂತ ಪ್ರಸಾದ್ನನ್ನು ನೋಡುತ್ತಾಳೆ. ಬಾಗಿಲ ಹತ್ತಿರವಿರುವ Anamika ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಗಿಫ್ಟ್ ಅನ್ಕೊಂಡ್ರೆ ಮಾವಯ್ಯ ಯಾವ್ದೋ ಬಟ್ಟೆ ತುಂಬಿದ ಬುಟ್ಟಿ ತಂದಿಟ್ಟಿದ್ದಾರೆ. ಆ ಬುಟ್ಟಿ ತುಂಬ ಮಾವಯ್ಯ ಅತ್ತೆಗಾಗಿ ಏನ್ ತಂದಿರ್ಬೋದು ಎಂದು ಅಂದುಕೊಳ್ಳುತ್ತಾ ತಟ್ಟೆ ಬುಟ್ಟಿಯ ಕಡೆ ನೋಡುತ್ತಾ ಇರುತ್ತಾಳೆ. ತನ್ನ ಎದುರಿಗೆ ಇರುವ ಗಂಡ ಪ್ರಸಾದ್ನನ್ನು ನೋಡುತ್ತಾ ಶಾರದಾ ಹೀಗಂತಾಳೆ, ಏನು ಅಂದ್ರೆ ಇದು, ಬಟ್ಟೆ ಮುಚ್ಚಿದ ಬುಟ್ಟಿನ ತಂದು ನನ್ನ ಮಡಿಲಲ್ಲಿ ಇಟ್ರಿ, ಇದೇನೋ ಭಾರವಾಗಿದೆ, ನಿಜಕ್ಕೂ ಇದ್ರಲ್ಲಿ ಏನಿದೆ ಹೇಳಿ, ಇಲ್ಲ ಬಟ್ಟೆ ತೆಗೀರಿ. ಹೀಗಿಟ್ಟು ಎಷ್ಟು ಹೊತ್ತು ಅಂತ ನೋಡ್ತಾ ಇರ್ಬೇಕು ಅಂತೀರಾ? ಮಗ ಸೊಸೆಗಾಗಿ ಏನೋ ತರ್ತೀನಿ ಅಂತಿದ್ದಾನೆ ಶಾರದಾ, ಅದಕ್ಕಾಗಿ ನೋಡ್ತಾ ಇದ್ದೀನಿ. ನಿನಗೆ ನಾನು ಗಿಫ್ಟ್ ಕೊಟ್ಟ ಹಾಗೆ ಮಗ ಕೂಡ ಸೊಸೆಗೆ ಕೊಡ್ತೀನಿ ಅಂತ ಹೇಳ್ದ, ಮಗ ಬರುವವರೆಗೂ ವೇಟ್ ಮಾಡು ಎಂದು ಪ್ರಸಾದ್ ಹೇಳುತ್ತಲೇ Anamika ಆಶ್ಚರ್ಯದಿಂದ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಮಾವಯ್ಯ ಅಂತ ಇರೋದು ನಿಜವೇನಾ? ಅವರು ನನಗೆ ಗಿಫ್ಟ್ ಕೊಡ್ತೀನಿ ಅಂತ ಇದ್ದಾರಾ? ಮತ್ತೆ ಈ ವಿಷಯದ ಬಗ್ಗೆ ನನ್ಗೆ ಹೇಳಲೇ ಇಲ್ವೇ? ಓಹೋ, ಸರ್ಪ್ರೈಸ್ ಪ್ಲಾನ್ ಮಾಡಿರ್ಬೋದು, ನನಗೇನು ಗೊತ್ತಿಲ್ಲದ ಹಾಗೆ ಇರ್ಬೇಕು ಎಂದು ಅಂದುಕೊಂಡು ಬಾಗಿಲ ಹತ್ತಿರದಿಂದ ಸ್ಟವ್ ಹತ್ತಿರಕ್ಕೆ ಬರುತ್ತಾಳೆ. ಅಡುಗೆ ಮಾಡ್ತಾ ಇರ್ತಾಳೆ. ಹಾಲ್ನಲ್ಲಿರುವ ಶಾರದ ಮಾತ್ರ ತನ್ನ ಮಡಿಲಲ್ಲಿರುವ ಬುಟ್ಟಿಯನ್ನು ಹೊರಲಾರದೆ ದುಃಖದಿಂದ ಹೀಗಂತಾಳೆ, ಏನು ಅಂದ್ರೆ ಇದು, ನನ್ ಪಾಡಿಗೆ ನಾನು ಬೆಡ್ರೂಮ್ ಅಲ್ಲಿ ಕೂತ್ಕೊಂಡಿದ್ರೆ ಗಿಫ್ಟ್ ಅಂತ ಹೇಳಿ ತಗೊಂಬಂದು ಹಾಲ್ನಲ್ಲಿ ಕೂರಿಸ್ಬಿಟ್ಟು ಈ ಬುಟ್ಟಿ ಭಾರನ ನನ್ ಮೇಲೆ ಇಟ್ರಿ. ನಾನು ಎತ್ಕೊಳ್ಳಾರ್ದೆ ಹೋಗ್ತಾ ಇದ್ದೀನಿ, ನಂಗೆ ಕೂತ್ಕೊಳಕ್ ಆಗ್ತಾ ಇಲ್ಲ, ನಾನು ಹೇಳ್ತಾ ಇದ್ದೀನಿ, ಬೇಕು ಅಂದ್ರೆ ಮಗ ಬಂದ ಮೇಲೆ ಮತ್ತೆ ಕೂತ್ಕೋತೀನಿ ಎಂದು ಶಾರದಾ ಹೇಳುತ್ತಾ ಇರುವಾಗ ರಮೇಶ್ ಹೊರಗಡೆಯಿಂದ ಪ್ಯಾಕಿಂಗ್ ಮಾಡಿದ ದೊಡ್ಡದೊಂದು ಪಾತ್ರೆಯನ್ನು ತೆಗೆದುಕೊಂಡು ಹಾಲ್ಗೆ ಬರುತ್ತಾನೆ. ಅಪ್ಪ, ನಾನ್ ಬಂದ್ಬಿಟ್ಟೆ ಎಂದು ಹೇಳುತ್ತಾನೆ. ಮಗ ರಮೇಶ್ನನ್ನು ನೋಡಿದ ಪ್ರಸಾದ್, ಶಾರದಾ ಹಾಗೆ ಕೂತ್ಕೋ, ಮಗ ಕೂಡ ಬಂದ್ಬಿಟ್ಟಿದ್ದಾನೆ, ಈಗ್ಲೇ ಹೋಗಿ ಸೊಸೆನ ಕರ್ಕೊಂಬರ್ತಾನೆ, ನಿನ್ ಪಕ್ಕದಲ್ಲೇ ಕೂರಿಸ್ತಾನೆ, ಶಬಾಸ್ ಅನ್ನುವ ಗಿಫ್ಟ್ ಕೊಡ್ತಾನೆ. ಏನ್ ಮಗನೇ? ಕೊಡ್ತೀನಪ್ಪ. ನಾನು ಕೊಟ್ಟ ಗಿಫ್ಟ್ ನೋಡಿದ ಮೇಲೆ ಅನಾಮಿಕಳ ಆನಂದ ತಡೀಲಾರ್ದೆ ವಿಚಿತ್ರವಾಗಿ ನೋಡ್ತಾಳೆ. ಕೂತ್ಕೊಮ್ಮ, ನಾನ್ ಹೋಗಿ ತಮ್ಮ ಮುದ್ದಿನ ಸೊಸೆನ ಕರ್ಕೊಂಬರ್ತೀನಿ. ಈ ದಿನ ನನ್ಗೇನಕ್ಕೋ ಅನುಮಾನ ಬರ್ತಾ ಇದೆ. ಅನುಮಾನವೇನೂ ಇಲ್ಲ ಶಾರದಾ, ಕೂತ್ಕೋ, ಒಳಗ್ ಹೋಗಿ ಸೊಸೆನ ಕರ್ಕೊಂಬರ್ತಾನಲ್ಲ ಎಂದು ಹೇಳುತ್ತಲೇ ಶಾರದಾ ಕೂತ್ಕೋತಾಳೆ. ರಮೇಶ್ ಕಿಚನ್ ಒಳಗೆ ಹೋಗ್ತಾನೆ. Anamika, ಅಡ್ಗೆ ಕೆಲ್ಸ ಆಯ್ತಾ? ಆಗಿ ಹೋಗ್ತಾ ಇದ್ದೀರಿ, ನಿಮ್ಗೆ ಏನಾದ್ರೂ ಬೇಕಾ? ನಿನ್ ಜೊತೆಗೆ ಸ್ವಲ್ಪ ಕೆಲ್ಸ ಇದೆ, ಒಂದ್ 5 ನಿಮಿಷ ಬಂದು ಸೋಫಾದಲ್ಲಿ ಕೂತ್ಕೋ. ಅದಲ್ಲ ರೀ, ನನ್ಗೆ ಅಡ್ಗೆ ಮನೇಲಿ ಕೆಲ್ಸವಿದೆ ಅಲ್ಲ. ಒಂದು 5 ನಿಮಿಷನೇ Anamika, ಸೋಫಾದಲ್ಲಿ ನನ್ ಕೆಲ್ಸವಾದ ತಕ್ಷಣ ನೀನು ಬಂದು ನಿನ್ ಕೆಲ್ಸ ಮಾಡ್ಕೋಬಹುದು ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಹಾಲ್ನಲ್ಲಿರುವ ಶಾರದಳ ಹತ್ತಿರಕ್ಕೆ ಬರುತ್ತಾನೆ. ಹಾಗೆ ಬಂದು ಅಮ್ಮನ ಪಕ್ಕ ಕೂತ್ಕೋ Anamika ಎಂದು ಹೇಳುತ್ತಲೇ ಶಾರದಳ ಪಕ್ಕದಲ್ಲಿ ಸೊಸೆ Anamika ಕೂಡ ಕೂತ್ಕೋತಾಳೆ. ರಮೇಶ್ ತಡ ಮಾಡದೆ ತಾನು ಪ್ಯಾಕಿಂಗ್ ಮಾಡಿ ತೆಗೆದುಕೊಂಡು ಬಂದ ಪಾತ್ರೆಯನ್ನು ಅನಾಮಿಕಳ ಕೈಯಲ್ಲಿಡುತ್ತಾನೆ. ಅದೇನೋ ತುಂಬಾ ಭಾರವಾಗಿರುತ್ತೆ. Anamika ಅಯೋಮಯದಿಂದ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಈ ದೊಡ್ಡ ಪಾತ್ರೆಯಿಂದ ದೋಸೆ ಹಿಟ್ಟಿನ ವಾಸನೆ ಬರ್ತಾ ಇದೆ ಯಾಕೆ ಎಂದು ಅಂದುಕೊಳ್ಳುತ್ತಿದ್ದ ಹಾಗೆ, ಅತ್ತೆ ಸೊಸೆಯರಿಬ್ಬರು ಕಣ್ಮುಚ್ಕೊಳ್ಳಿ, ನಾನು ಮಗ 1 2 3 ಅಂತ ಹೇಳ್ತೀವಿ, ಆಗ ಕಣ್ಣು ತೆಗೀರಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಕಣ್ಣು ಮುಚ್ಕೋತಾರೆ. 1 2 3.
ಎಂದು ಕೌಂಟ್ ಮಾಡುತ್ತಲೇ ಅತ್ತೆ ಸೊಸೆಯರಿಬ್ಬರು ಕಣ್ಣು ತೆಗೆದು ನೋಡುತ್ತಾರೆ. ಶಾರದಳ ಮಡಿಲಲ್ಲಿರುವ ಬುಟ್ಟಿಯ ತುಂಬಾ ಟೊಮೊಟೊವಿರುತ್ತೆ. ಅನಾಮಿಕಳ ಕೈಯಲ್ಲೇನೋ ದೋಸೆ ಹಿಟ್ಟಿರುತ್ತೆ. ಅವುಗಳನ್ನು ನೋಡಿ ಅತ್ತೆ ಸೊಸೆಯರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ಒಬ್ಬರನ್ನು ಒಬ್ಬರು ನೋಡ್ಕೊಳ್ತಾ ತಂದೆ ಮಗನನ್ನ ನೋಡುತ್ತಾರೆ. ಕೋಪದಿಂದ ಶಾರದಾ ಹೀಗಂತಾಳೆ, ಏನು ಅಂದ್ರೆ ಇದು? ನೋಡ್ತಾ ಇದ್ರೆ ಅತ್ತೆ ಸೊಸೆಯರಿಗೆ ತಿಳಿತಾ ಇಲ್ವಾ? ನನ್ನ ಮಡಿಲಲ್ಲಿ ಟೊಮೊಟೊಗಳು, ಸೊಸೆ ಮಡಿಲಲ್ಲೇನೋ ದೋಸೆ ಹಿಟ್ಟು. ಹೌದು ರೀ, ಹೀಗೆ ಒಡಿಲಲ್ಲಿ ದೋಸೆ ಹಿಟ್ಟಿನ ಪಾತ್ರೆನ ಯಾಕಿಟ್ಟಿದ್ದೀರಾ? ನಾನೆಷ್ಟು ಹೇಳಿದ್ರು ಕೇಳದೆ ಟೊಮೊಟೊ ಬೆಳೆ ನೀನ್ ಹಾಕಿದೆ ಶಾರದಾ. ಈಗ ಟೊಮೊಟೊಗಳನ್ನ ಏನ್ ಮಾಡ್ತೀಯಾ, ಹೇಗ್ ಮಾಡ್ತೀಯಾ? ಅನ್ನ ತಿನ್ನದೆ 3 ಹೊತ್ತು ಟೊಮೊಟೊನೇ ತಿಂತೀಯಾ? ಏನು ಮಾಡಿದ್ರೆ ಟೊಮೊಟೊ ಬೆಳೆ ಲಾಭ ತಂದು ಕೊಡುತ್ತೋ ನೀನ್ ಹೇಳು ಎಂದು ಪ್ರಸಾದ್ ಕೇಳುತ್ತಲೇ ಶಾರದಾ ಏನು ಮಾತನಾಡದೆ ಮೌನವಾಗಿ ತಲೆ ತಗ್ಗಿಸುತ್ತಾಳೆ. Anamika ಅಮಾಯಕವಾದ ಮುಖವಿಟ್ಟು ರಮೇಶ್ನನ್ನು ನೋಡುತ್ತಾಳೆ. ನೀನೇನ Anamika, ಏನು ತಿಳಿಯದ ಹಾಗೆ ಅಷ್ಟು ಅಮಾಯಕವಾಗಿ ಮುಖವಿಟ್ಟು ನೋಡ್ತಾ ಇದೀಯಾ? ನಾನೆಷ್ಟು ಹೇಳ್ದೆ, ಈಗ್ಲೇ ಬೇಕಾದಷ್ಟು ಟಿಫಿನ್ ಸೆಂಟ್ರು, ಟಿಫಿನ್ ಗಾಡಿಗಳು ಇದೆ ಅಂತ. ನೀನೊಂದು ದೋಸೆ ಗಾಡಿ ಇಟ್ರೆ ಲಾಸ್ ಆಗೋದ್ ಬಿಟ್ಟು ಲಾಭವಿಲ್ಲ ಅಂತ ಹೇಳಿದ್ನಲ್ಲ, ಆದ್ರೂ ನೀನ್ ಕೇಳಲಿಲ್ಲ. ಈಗ ನೋಡು ಏನಾಯ್ತು. ಬುದ್ಧಿ ಬಂತು ರೀ, ಇನ್ಮೇಲಿಂದ ನೀವು ಹೇಳಿದ ಹಾಗೆ ಕೇಳ್ತೀನಿ. ಮನೆ ಕೆಲ್ಸ ಬಿಟ್ಟು ಹೊರಗೆ ಹೋಗಲ್ಲ ರೀ. ಆದರೆ ಇಷ್ಟವರೆಗೂ ಮಾಡಿದ ಖರ್ಚಾದ್ರೂ ತಿರುಗಿ ಬರ್ಬೇಕಲ್ಲ. ಆದ್ರೆ ನನ್ಗೆ ಬುದ್ಧಿ ಬಂತಲ್ಲ ರೀ. ಶಾರದಾ, ಸೊಸೆಗೆ ಬುದ್ಧಿ ಬಂದಿದೆ ಅಂತೆ, ಮತ್ತೆ ನಿನ್ನ ಪರಿಸ್ಥಿತಿ ಏನು? ನನಗ್ ಕೂಡ ಬುದ್ಧಿ ಬಂದಿದೆ ರೀ, ಇನ್ಮೇಲಿಂದ ನೀವು ಹೇಳ್ದಾಗೆ ಕೇಳ್ತೀನಿ. ಈಗ ನೀನ್ ಹೇಳಿದಷ್ಟಕ್ಕೆ ಮಾತ್ರಕ್ಕೆ ನಾನು ಬಿಟ್ಟು ಬಿಡಲ್ಲ ಶಾರದಾ. ಸೊಸೆ 100 ರೂಪಾಯಿ ತಪ್ಪು ಮಾಡಿದ್ರೆ ನೀನು 1000 ರೂಪಾಯಿ ತಪ್ಪು ಮಾಡಿದ್ಯಾ. ಈಗ ಆ 1000 ರೂಪಾಯಿ ಹೇಗೆ ತಿರುಗಿ ಬರುತ್ತೆ, ಹೇಗೆ ಸಂಪಾದಿಸ್ತೀಯಾ, ಆಲೋಚಿಸಿ ಹೇಳು. ಬಾ ಮಗನೇ ಎಂದು ಹೇಳಿ ರಮೇಶ್ನನ್ನು ಕರೆದುಕೊಂಡು ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇದೇನತ್ತೆ, ಚೆನ್ನಾಗಿರುವ ಮಾವಯ್ಯ ಒಂದೇ ಸಲಕ್ಕೆ ವಿಲನ್ ಆಗಿ ಬದಲಾದ್ರು. ಬಾಯ್ ಮುಚ್ಚು, ಬಾಯಿಗೆ ಏನ್ ಬಾ ಅಂತ ಬಂದ್ರೆ ಅದೇ ಮಾತಂತೀಯಾ? ಯಾರನ್ನ ಅಂತ ಇದೀಯಾ, ಯಾರ್ ಜೊತೆ ಅಂತ ಇದೀಯಾ ನೋಡ್ಕೋಬೇಕಾದ್ದಲ್ಲ. ಸಾರಿ ಅತ್ತೆ. ಸರಿ ಕಣೆ ಸೊಸೆ, ತಂದೆ ಮಗನ ದುಃಖ ಕೂಡ ಅರ್ಥ ಮಾಡ್ಕೋಬೇಕಲ್ಲ. ಇಬ್ರು ಕಷ್ಟಪಡುತ್ತಾ ದುಡ್ಡು ಸಂಪಾದಿಸ್ತಾ ಇದ್ರು. ನಮಗೆ ಇಲ್ಲದ ಜ್ಞಾನದಿಂದ ಲಾಸ್ ಮಾಡಿ ಇಟ್ಟಿದ್ವಿ. ನೀನೇನ್ ಮಾಡ್ತೀಯೋ ಏನೋ ಸೊಸೆ, ಚೆನ್ನಾಗಿ ಆಲೋಚನೆ ಮಾಡು. ಈ ಕಡೆ ಟೊಮೆಟೊ ಸೇಲ್ ಆಗ್ಬೇಕು, ಆ ಕಡೆ ನಿನ್ನ ದೋಸೆ ವ್ಯಾಪಾರ ಚೆನ್ನಾಗಿರ್ಬೇಕು ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಮಕ್ಕಳು ಹರೀಶ್ ಭವ್ಯರು ಅವ್ರ ಹತ್ರಕ್ಕೆ ಬರ್ತಾರೆ. ಅಜ್ಜಿ, ನೀನು ಮಮ್ಮಿ ಮಾತನಾಡೋದು ನಾನು ತಂಗಿ ಕೇಳಿಸ್ಕೊಂಡ್ವಿ. ನನಗೂ ಅಣ್ಣಯ್ಯಂಗೂ ಒಂದು ಸೂಪರ್ ಐಡಿಯಾ ಬಂದಿದೆ. ಈ ಐಡಿಯಾನ ನೀವಿಬ್ಬರು ಸೇರಿ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಮಮ್ಮಿ. ಅದೇನು ಹೇಳು ತಾಯಿ. ಅತ್ತೆ ಸೊಸೆಯರು ಸೇರಿ ಟೊಮೊಟೊ ದೋಸೆ ಅಂತ ಹೊಸದಾಗಿ ಇಡಿ, ಟೊಮೊಟೊ ಉಪ್ಪಿನಕಾಯಿ ಮಾಡಿ ಎಂದು ತನಗೆ ಬಂದ ಸೂಪರ್ ಐಡಿಯಾವನ್ನು ಭವ್ಯ ಹೇಳುತ್ತಾಳೆ. ಹೌದು ಮಮ್ಮಿ, ತಂಗಿ ಹೇಳಿದ ಹಾಗೇನೆ ನೀನು ಅಜ್ಜಿ ಸೇರಿ ಟೊಮೊಟೊ ದೋಸೆ ಗಾಡಿ ಇಡಿ, ಟೊಮೊಟೊಗಳನ್ನ ಉಪ್ಪಿನಕಾಯಿ ಮಾಡಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರಿಗೂ ಮಕ್ಕಳು ಹೇಳಿದ ಐಡಿಯಾ ತುಂಬಾ ಹಿಡಿಸುತ್ತೆ. ಅದೇ ಐಡಿಯಾವನ್ನು ಅಮಲು ಮಾಡಬೇಕು ಅಂತ ನಿರ್ಣಯಕ್ಕೆ ಬರುತ್ತಾರೆ. ಮಕ್ಕಳೇ, ನೀವು ಸೂಪರ್ ಅಂದ್ರೆ ಸೂಪರ್ ಕಣ್ರು ಎಂದು ಶಾರದಾ ಮಕ್ಕಳನ್ನು ಬಹಳ ಮೆಚ್ಚಿಕೊಳ್ಳುತ್ತಾಳೆ.
ಅವರು ಕೊಟ್ಟ ಐಡಿಯಾ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತೆ. ಹಾಗೆ ಅನ್ಸಿದ ತಕ್ಷಣ ಅದನ್ನು ಅಮಲು ಮಾಡುವ ಬಾಧ್ಯತೆಯನ್ನು ತೆಗೆದುಕೊಳ್ಳುತ್ತಾರೆ ಅತ್ತೆ ಸೊಸೆಯರಿಬ್ಬರು. ಹಾಗೆ ಅತ್ತೆ ಸೊಸೆಯರಿಬ್ಬರು ಸೇರಿ ಆ ದಿನದಿಂದ ಟೊಮೊಟೊ ದೋಸೆ ಗಾಡಿ ಇಡುತ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ಅತ್ತೆ ಸೊಸೆಯರ ಟೊಮೆಟೊ ದೋಸೆಯ ವ್ಯಾಪಾರ ಚೆನ್ನಾಗಿ ಸಾಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಊರಿನಲ್ಲಿರುವವರಿಗೆ ಒಳ್ಳೆ ಹೆಸರು ತರುತ್ತೆ. ಈ ಅತ್ತೆ ಸೊಸೆಯರ ಹತ್ತಿರ ಈ ಟೊಮೆಟೊ ದೋಸೆ ಊರಿನವರಿಗೆ ಹಿಡಿಸುವುದೊಂದೇ ಅಲ್ಲ, ಒಳ್ಳೆ ದುಡ್ಡು ಕೂಡ ಸಂಪಾದಿಸುವ ಹಾಗೆ ಮಾಡುತ್ತೆ. ಅದರಿಂದ ಅಲ್ಲಿಯವರೆಗೂ ಅತ್ತೆ ಸೊಸೆಯರಿಬ್ಬರು ಪ್ರತಿಯೊಂದರಲ್ಲೂ ನಷ್ಟ ಮಾಡುತ್ತಾರೆ ಅಂದುಕೊಳ್ಳುವ ತಂದೆ ಮಗ ಇಬ್ಬರು ಬಹಳ ಸಂತೋಷಿಸುತ್ತಾರೆ. ಇನ್ನು ಎಲ್ಲರೂ ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ ಬಡ ಸೊಸೆಯ ಟೊಮೊಟೊ ದೋಸೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.